ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ನಿಮಗೆಲ್ಲರಿಗೂ ಹಣಕಾಸಿನ ವಿಚಾರದಲ್ಲಿ ಭಾರಿ ಲಾಭವಾಗುವಂತಹ ಒಂದು ಬಂಪರ್ ಗಿಫ್ಟನ್ನು ರಾಜ್ಯ ಸರ್ಕಾರ ನೀಡಿದೆ, ಶುಭ ಸುದ್ದಿ ನೀಡಿದೆ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ನೌಕರರಿಗೂ 1 ಕೋಟಿ ರೂಪಾಯಿವರೆಗೂ ಬಂಪರ್ ಗಿಫ್ಟ್ ಸಿಗುವಂತಹ ಮಾಹಿತಿಯನ್ನು ರಾಜ್ಯ ಸರ್ಕಾರ ಪ್ರಕಟ ಮಾಡಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಯೂಸ್ಫುಲ್ ಆದ ಈ ಸ್ಕೀಮನ್ನು ಯಾವ ರೀತಿ ಪಡೆಯೋದು, ಇದರ ಉಪಯೋಗ ಯಾವ ರೀತಿ ಆಗತ್ತೆ, ಹೇಗೆ ಕಾರ್ಯಾಚರಣೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಕರ್ನಾಟಕ ಸರ್ಕಾರ ಈ ಮಹತ್ವದ ಘೋಷಣೆಯನ್ನು ಮಾಡಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ 1 ಕೋಟಿವರೆಗೂ ಲಾಭ ಸಿಗುವಂತಹ ಒಂದು ಯೋಜನೆಯನ್ನು ಘೋಷಣೆ ಮಾಡಿದೆ. ಈ ಯೋಜನೆಯಲ್ಲಿ ಏನೇನು ಇದೆ ಅನ್ನೋದ್ರ ನೋಡೋದಾದರೆ, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಮಗ್ರ salary package ಖಾತೆಯನ್ನು ತೆರೆಯಲು ಸರ್ಕಾರಿ ನೌಕರರಿಗೆ 1 ಕೋಟಿವರೆಗೂ ಅಪಘಾತ ವಿಮೆ ಸೇರಿದಂತೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಒದಗಿಸುವಂಥ ಬಗ್ಗೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸ್ವಾಗತಿಸಿದ್ದು, ಇದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದು. ಈ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ CS Shadakshari ಅವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಯಾರ್ಯಾರು Government employees ಆಗಿದ್ದು ಅವರು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಡಿಫೆನ್ಸ್ ಸ್ಯಾಲರಿ ಪ್ಯಾಕೇಜನ್ನು ತೆಗೆದುಕೊಂಡಿದ್ದರೆ ಅವರಿಗೆ ಅಪಘಾತ ವಿಮೆ 1 ಕೋಟಿವರೆಗೂ ಸಿಗುವಂತಹ ಯೋಜನೆ. ಕರ್ನಾಟಕ ರಾಜ್ಯದ ಸರ್ಕಾರಿ ಅಧಿಕಾರಿಗಳು, ನೌಕರರು ಹಾಗೂ ಅವಲಂಬಿತ ಕುಟುಂಬದ ಹಿತಾಸಕ್ತಿ ಕಾಪಾಡೋ ಉದ್ದೇಶಕ್ಕಾಗಿ ರಾಜ್ಯದ ಕ್ಯಾಬಿನೆಟ್ನಲ್ಲಿ ಈ ಕೆಲವೊಂದು ಯೋಜನೆಗಳು ಅನುಮೋದನೆಯಾಗಿದೆ.
ಇದರಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ಉಪಯೋಗ ಆಗತ್ತೆ. ಏನೇನು ಸ್ಕೀಮ್ಗಳನ್ನು ಘೋಷಣೆ ಮಾಡಿದರೆ ಇದರಿಂದ ಸರ್ಕಾರಿ ನೌಕರರು, ಕುಟುಂಬ ವರ್ಗದವರಿಗೆ ಯಾವ್ಯಾವ ರೀತಿ ಯೂಸ್ ಆಗತ್ತೆ ಅನ್ನೋದಾದರೆ, ಒಂದನೇದು ಆಗಲೇ ನಾನು ಹೇಳ್ದಂಗೆ ವಿವಿಧ ಬ್ಯಾಂಕುಗಳಲ್ಲಿ ಸರ್ಕಾರಿ ನೌಕರರು ಸ್ಯಾಲ್ರಿ ತಗೊಳ್ತಾ ಇರೋಂಥ ಬ್ಯಾಂಕ್ಗಳಲ್ಲಿ ಡಿಫೆನ್ಸ್ ಖಾತೆಯನ್ನು ನೀವು ಏನಾದರೂ ಓಪನ್ ಮಾಡಿದರೆ ಅವರಿಗೆ 1 ಕೋಟಿವರೆಗೂ ಅಪಘಾತ ವಿಮೆಯನ್ನು ಕೊಡುವಂಥ ವ್ಯವಸ್ಥೆ ಇದಾಗಿದೆ. ವಿವಿಧ ಬ್ಯಾಂಕುಗಳಲ್ಲಿ ಈ ಪ್ಯಾಕೇಜ್ನ ಅಡಿಯಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಬೇಕು. ಆಯ್ಕೆಗೊಳ್ಳುವಂಥ ಎಲ್ಲ ಅಧಿಕಾರಿ, ಸಿಬ್ಬಂದಿ, ಸರ್ಕಾರಿ ನೌಕರರು, ಸರ್ಕಾರಿ ಸಂಸ್ಥೆ ಇತ್ಯಾದಿಯಾಗಿ ಕಡ್ಡಾಯವಾಗಿ ಈ ಖಾತೆಯನ್ನು ಮಾಡಿಸ್ಕೊಳ್ಬೇಕು. ಈ ಖಾತೆಯನ್ನು ಮಾಡಿಸ್ಕೊಂಡಿದ್ದಾದರೆ ಏನಾದರೂ ದುರಂತ ಸಂಭವಿಸಿದ ಪಕ್ಷದಲ್ಲಿ 1 ಕೋಟಿವರೆಗೂ ನಿಮಗೆ ಪರಿಹಾರವಾಗಿ ಅಪಘಾತ ವಿಮೆ ಸಿಗುವಂತಹ ಅತ್ಯುತ್ತಮ ಯೋಜನೆ ಅಂತ ಹೇಳ್ಬೋದು. ಈ ಯೋಜನೆ ಆಲ್ರೆಡಿ ಈಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ವಿಸ್ತರಣೆ ಆಗಿದ್ದರೂ ಕೂಡ ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಈ ಯೋಜನೆ ಬ್ಯಾಂಕ್ ಆಫ್ ಬರೋಡಾ, SBI ಬ್ಯಾಂಕ್ಗಳು ಈಗಾಗಲೇ ಘೋಷಣೆ ಮಾಡಿದೆ. ಅದ್ರ ಜೊತೆಯಲ್ಲಿ ಎರಡನೇದು ಏನು ಅಂದರೆ, ಬ್ಯಾಂಕ್ಗಳು ಹಾಗೂ ಅಂಚೆ ಕಚೇರಿಗಳು ನೀಡುವಂತಹ PMJJBY ಹಾಗೂ PMSBY ಯೋಜನೆ ಅಡಿಯಲ್ಲಿ ಸ್ವಯಂ ಪ್ರೇರಿತವಾಗಿ ಆಧಾರದ ಮೇಲೆ ವಿಮಾ ರಕ್ಷಣೆ ಪಡೆಯಲು ಅಧಿಕಾರಿಗಳನ್ನು ಪ್ರೋತ್ಸಾಹಿಸಬೇಕು. ಈ ಎರಡು ಯೋಜನೆಗಳ ಬಗ್ಗೆ ವಿವರವಾದ ವಿಡಿಯೋವನ್ನು ಈ ಹಿಂದೆ ಮಾಡಿದ್ದೀನಿ. ಒಂದೊಂದು ಯೋಜನೆಯಲ್ಲಿ ಎರಡೆರಡು ಲಕ್ಷದವರೆಗೂ ಪರಿಹಾರವನ್ನು ಸಿಗುವಂತಹ ಅತ್ಯುತ್ತಮ ಯೋಜನೆ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿರವರು ಘೋಷಣೆ ಮಾಡಿರುವಂತಹ ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಬೋದು. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಯಾವ ರೀತಿ ಇದರ ಉಪಯೋಗವನ್ನು ಪಡ್ಕೊಬೇಕು ಅನ್ನೋದ್ರ ಬಗ್ಗೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಕೇವಲ 12 ರೂಪಾಯಿಗೆ 2 ಲಕ್ಷ ರೂಪಾಯಿವರೆಗೂ ಪರಿಹಾರ ಸಿಗುವಂಥ ಹಾಗೂ 342 ರೂಪಾಯಿಗಳಿಗೆ 2 ಲಕ್ಷದ ರೂಪಾಯಿವರೆಗೂ ಪರಿಹಾರ ಸಿಗುವಂಥ ಅತ್ಯುತ್ತಮ ಯೋಜನೆಗಳು ಅಂತಲೇ ಹೇಳ್ಬೋದು. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ತಪ್ಪದೇ ಪಡೆದುಕೊಳ್ಳಿ. ಇದು ನಿಮ್ಮ ಕಷ್ಟದ ದಿನಗಳಲ್ಲಿ ತುಂಬ ಹೆಲ್ಪ್ ಆಗುವಂಥ ಮಾಹಿತಿ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ನಡೆದಂತಹ ಸರ್ಕಾರಿ ನೌಕರರ ಸಮ್ಮೇಳನದಲ್ಲಿ ಏನು ಉಪಯೋಗ ಆಗಿದೆ, ಏನು ಘೋಷಣೆ ಆಗಿದೆ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ಯಾವುದೇ ಘೋಷಣೆಗಳಾಗಿಲ್ಲ. ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರಿಗೆ ಉಪಯೋಗ ಆಗುವಂಥ ಯಾವುದೇ ಘೋಷಣೆಗಳನ್ನು ಮಾಡಿಲ್ಲ ಅಂತಲೇ ಹೇಳ್ಬೋದು. ನಾಲ್ಕನೇದಾಗಿ, ಸ್ಯಾಲ್ರಿ ಪ್ಯಾಕೇಜಲ್ಲಿ ನಿಮಗೆ 1 ಕೋಟಿ ರೂಪಾಯಿ ಸಿಗುವಂಥದ್ರ ಜೊತೆಯಲ್ಲಿ PMJJI ಖಾತೆಯಲ್ಲೂ ಕೂಡ ನಿಮಗೆ 2, 2, 4 ಲಕ್ಷ ರೂಪಾಯಿವರೆಗೂ ಪರಿಹಾರ ಸಿಗುತ್ತೆ. ಸ್ನೇಹಿತರೆ, ಸರ್ಕಾರಿ ನೌಕರರ ಸಮ್ಮೇಳನದಲ್ಲಿ ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಬಾಕಿ ಇರುವಂತಹ 30 ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು, ಶಿಫಾರಸುಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದು. ಆದರೆ ಇದುವರೆಗೂ ಸರ್ಕಾರ ಈ ಘೋಷಣೆಯನ್ನು ಮಾಡಿಲ್ಲ. ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ ಘೋಷಣೆ ಮಾಡಿದ್ದಂತಹ 10% ಅಡಿಷ್ನಲ್ pension ಕೊಡೋ ಬಗ್ಗೆ ಕೂಡ ರಾಜ್ಯ ಸರ್ಕಾರ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಮಾರ್ಚ್ 7ನೇ ತಾರೀಕು ಮಂಡನೆ ಆಗಲಿರುವಂಥ ಬಜೆಟ್ನಲ್ಲಾದರೂ ಈ ಯೋಜನೆಗಳಿಗೆ ಅವಕಾಶ ಸಿಗತ್ತಾ ಅಂತ ನೋಡಬೇಕು. ಅದ್ರ ಜೊತೆಯಲ್ಲಿ 1-7-2024 22ರಿಂದ 31-7-2024ರ ಮಧ್ಯೆ ರಿಟೈರ್ಡ್ ಆದಂಥ ನಿವೃತ್ತ ನೌಕರರು ಸುಮಾರು 28,000ಕ್ಕೂ ಹೆಚ್ಚು ನಿವೃತ್ತ ನೌಕರರಿಗೆ ಪಿಂಚಣಿ ಸೌಲಭ್ಯಗಳನ್ನು 7ನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯಗಳ ಬಗ್ಗೆ ಕೂಡ ಯಾವುದೇ ಘೋಷಣೆ ಆಗಿಲ್ಲ. ಅದನ್ನು ಘೋಷಣೆ ಮಾಡಬೇಕು ಅಂತ ಕೇಳ್ತೀನಿ. ನಿನ್ನೆ ಬಜೆಟ್ನಲ್ಲಿ ಇನ್ನೂ ಕೆಲವೊಂದು ಅಂಶಗಳ ಬಗ್ಗೆ ಚರ್ಚೆ ಆಗಿದೆ. ವೈಯಕ್ತಿಕ ಸಾಲ, ಗೃಹ ಸಾಲದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ನೀಡುವುದಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದಂಥ ಬ್ಯಾಂಕ್ಗಳ ಮುಖ್ಯಸ್ಥರು ತಿಳಿಸಿದ್ದಾರೆ. ಈ ಸೌಲಭ್ಯವನ್ನು ಪಡೆಯಲು ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳು ಸಂಬಳದ ಪ್ಯಾಕೇಜ್ ಖಾತೆಯನ್ನು ತೆರೆಯುವಂತೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಈ ಸಂಬಳದ ಪ್ಯಾಕೇಜ್ ಅನ್ನು, ಸ್ಯಾಲ್ರಿ ಅಕೌಂಟನ್ನು ಓಪನ್ ಮಾಡಿದ್ದೆ ಆದರೆ ನಿಮಗೆ ಮನೆ ಕಟ್ಟಕ್ಕೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಹೆಚ್ಚು ಸಾಲ ಸಿಗುವಂಥ ಹಾಗೂ ಪರ್ಸ್ನಲ್ ಲೋನ್ ಮೇಲೆ ಕೂಡ ಉಪಯೋಗ ಆಗುತ್ತೆ. ದಯವಿಟ್ಟು ಯಾರ್ಯಾರು ಈ ಖಾತೆಯನ್ನು ತೆರೆದಿಲ್ಲ, ದಯವಿಟ್ಟು ಖಾತೆಯನ್ನು ತೆರೀರಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಬಾಕಿ ಇರುವಂತಹ ಪ್ರತಿಯೊಂದು ಯೋಜನೆಗಳನ್ನು ಘೋಷಣೆ ಮಾಡಬೇಕು. ನಿವೃತ್ತ ನೌಕರರಿಗೂ ಕೂಡ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಕೇಳ್ಕೊಂತ, ರಾಜ್ಯ ಸರ್ಕಾರ ನೌಕರರ ಹಿತ ಕಾಪಾಡುವಂಥ ಕೆಲಸವನ್ನು ಮಾಡಬೇಕು. ದಯವಿಟ್ಟು ಎಲ್ಲರೂ ಈ ಖಾತೆಯನ್ನು ಓಪನ್ ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.